ಆಡಳಿತದಲ್ಲಿ ಚುರುಕನ್ನ ಮುಟ್ಟಿಸೋಕೆ cm siddaramaiah ಮುಂದಾಗಿದ್ದಾರೆ. ಸರ್ಕಾರಿ ಕಚೇರಿ ಆಸ್ಪತ್ರೆಗಳಿಗೆ ದಿಢೀರ್ ಭೇಟಿ ಕೊಟ್ಬಿಟ್ರು. ಇವತ್ತು ವಿಕ್ಟೋರಿಯಾ ಆಸ್ಪತ್ರೆಗೆ ಸಡನ್ಲಿ ವಿಸಿಟ್ ಮಾಡಿದ್ರು ಸಿದ್ದರಾಮಯ್ಯನವರು. ಕಕ್ಕಾ ಬಿಕ್ಕಿ ಆಗ್ಬಿಟ್ರು ಕೆಲವು ಸಿಬ್ಬಂದಿಗಳು, ವೈದ್ಯರು. ಯಾಕಂದ್ರೆ ಸಹಜವಾಗಿ ಮುಖ್ಯಮಂತ್ರಿಗಳು ಬರ್ತಾರೆ ಅಂತ ಹೇಳಿದ್ರೆ ಎಲ್ಲವೂ ಪ್ರೀ ಪ್ಲ್ಯಾಂಡ್ ಆಗಿರುತ್ತೆ, ಪ್ರೋಟೋಕಾಲ್ ಇರುತ್ತೆ ಅದಕ್ಕೆ ಸಂಬಂಧಪಟ್ಟಂಗೆ. ಆದರೆ ಮುಖ್ಯಮಂತ್ರಿಗಳು ನೋಡಿ ಆಡಳಿತದಲ್ಲಿ ಚುರುಕು ಮುಟ್ಟಿಸ್ಬೇಕು, ಅಧಿಕಾರಿಗಳಿಗೆ ಕ್ಲಾಸ್ ತೆಗೆದುಕೊಳ್ಬೇಕು ಅಂತ ಹೇಳಿ ಹೇಗೆ ನಡೀತಾ ಇದೆ ನಮ್ಮ ವ್ಯವಸ್ಥೆ, ಹೇಗಿದೆ, ಇವರು ರೋಗಿಗಳಿಗೆ ಸ್ಪಂದಿಸ್ತಾ ಇದ್ದಾರೆ ಇಲ್ವಾ, ಅವ್ರ ಪರಿಸ್ಥಿತಿ ಹೇಗಿದೆ, ಅದನ್ನ ಖುದ್ದು ತಾವೇ ನೋಡ್ಲಿಕ್ಕೆ ಹೋದ್ರು. ಆಸ್ಪತ್ರೆಯ ಅವ್ಯವಸ್ಥೆ ಬಗ್ಗೆ ಪರಿಶೀಲನೆ ಮಾಡಿದ್ರು. ಆಸ್ಪತ್ರೆಯ ಮುಂದಿರುವಂತಹ ಜನರೊಂದಿಗೆ ಮಾತುಕತೆ ನಡೆಸಿದ್ರು. ಕಣ್ಣೀರಿಟ್ಟು ಸಮಸ್ಯೆಯನ್ನು ಹೇಳ್ಕೊಂಡ್ರು ಮಹಿಳೆಯೊಬ್ಬರು. ವಿಕ್ಟೋರಿಯಾ ಆಸ್ಪತ್ರೆಯ ಸ್ಪೆಷಲ್ ವಾರ್ಡ್ಗೂ ಕೂಡ ಭೇಟಿಯನ್ನು ಕೊಟ್ಟರು ಸಿದ್ದರಾಮಯ್ಯನವರು. ಜನರಲ್ ವಾರ್ಡ್ನ ರೋಗಿಗಳ ಬಳಿ ಮುಖ್ಯಮಂತ್ರಿಗಳು ಚರ್ಚೆ ಮಾಡಿದ್ದಾರೆ, ಅವರ ಕಷ್ಟಗಳನ್ನು ಆಲಿಸಿದ್ದಾರೆ. ಏನಾಗಿದೆ ನಿಮಗೆ, ಎಷ್ಟು ದಿನ ಆಯ್ತು ಬಂದು ಅಡ್ಮಿಟ್ ಆಗಿ, ಊಟ ತಿಂಡಿ ಚಿಕಿತ್ಸೆ ಸರಿಯಾಗಿ ಇಲ್ಲಿನ ಸಿಬ್ಬಂದಿಗಳು ಕೊಡ್ತಾ ಇದ್ದಾರಾ, ದುಡ್ಡೇನಾದ್ರು ತಗೊಂತಾರಾ, ಎಲ್ಲ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಸಿಎಂಗೆ ವೈದ್ಯಕೀಯ ಶಿಕ್ಷಣ ಸಚಿವ ಶರಣ್ ಪ್ರಕಾಶ್ ಪಾಟೀಲ್ ಸಾಥನ್ನ ಕೊಟ್ಟಿದ್ದಾರೆ. ನೋಡಿ, ಈಗ ಅಲ್ಲಿ ಸಾಕಷ್ಟು ರೋಗಿಗಳಿದ್ರು, ತಮ್ಮ ತಮ್ಮ ಸಮಸ್ಯೆಗಳನ್ನು ಹೇಳ್ಕೊಂಡ್ರು. ಸ್ಪೆಷಲ್ ವಾರ್ಡ್ಗೂ ಕೂಡ ಸಿದ್ದರಾಮಯ್ಯನವರು ಹೋದರು. ಅಲ್ಲಿ ಹೇಗೆ ಹೇಗಿದೆ ವ್ಯವಸ್ಥೆ, ಕೆಲವೊಬ್ಬರು ಕೆಲವೊಂದಿಷ್ಟು ಆರೋಪಗಳನ್ನು ಮಾಡಿದರು. ಜೊತೆಗೆ ಕೆಲವೊಂದು ಜನ ಸೌಲಭ್ಯಗಳು ಓಕೆ ಇದೆ, ಇನ್ನೂ ಬೇಕಾಗಿದೆ ಅಂತ ಹೇಳಿದರು. ಹಾಗೆ ಮುಖ್ಯಮಂತ್ರಿಗಳು ಸ್ಥಳದಲ್ಲೇ ಸಚಿವರಿಗೆ ಕೆಲವೊಂದಿಷ್ಟು ಸೂಚನೆಗಳನ್ನು ಕೊಟ್ಟರು, ಆ ಸಮಸ್ಯೆಗಳನ್ನು ಸರಿಪಡಿಸಬೇಕು ಅಂತ ಹೇಳಿ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಎಲ್ ಎನ್ ಸ್ವಾಮಿ ನೀಡ್ತಾರೆ. ಎಲ್ ಎನ್ ಸ್ವಾಮಿ, ಗಮನಿಸ್ತಾ ಇದ್ದೀವಿ ಮುಖ್ಯಮಂತ್ರಿಗಳ ಈ ಸಡನ್ ವಿಸಿಟ್, ಅಲ್ಲಿ ರೋಗಿಗಳು ಯಾವ ರೀತಿ ಸಮಸ್ಯೆಗಳನ್ನು ಹೇಳ್ಕೊಂಡ್ರು ಮತ್ತು ಯಾವ ರೀತಿಯಲ್ಲಿ ಸಚಿವರಿಗೆ ಸಮಸ್ಯೆನ ಸರಿಪಡಿಸುವಂತಹ ಸೂಚನೆಗಳನ್ನು ಕೊಟ್ಟರು. ಓವರಾಲ್ ಇವತ್ತಿನ ಸಿ ಎಂ ಅವರ ಈ ದಿಢೀರಾದಂತಹ ಭೇಟಿ ಏನೆಲ್ಲ ಬದಲಾವಣೆಗಳಿಗೆ ಕಾರಣ ಆಗುತ್ತೆ ಅನ್ನೋದು.
ಪ್ರಭು, ಇವತ್ತು ಸಿ ಎಂ ಸಿದ್ದರಾಮಯ್ಯನವರು ವಿಕ್ಟೋರಿಯಾ ಆಸ್ಪತ್ರೆಗೆ ದಿಢೀರ್ ಭೇಟಿ ಕೊಟ್ಟರು. ಇವತ್ತು ರಾಯಚೂರು ಜಿಲ್ಲಾ ಪ್ರವಾಸಕ್ಕೆ ಹೊರಡಬೇಕಿತ್ತು, ಆದರೆ ಕಾರಣಾಂತರಗಳಿಂದ ಪ್ರವಾಸವನ್ನು ರದ್ದುಗೊಳಿಸಲಾಯಿತು. ಆದರೆ ದಿಢೀರ್ ವಿಕ್ಟೋರಿಯಾ ಆಸ್ಪತ್ರೆಗೆ ಭೇಟಿ ಕೊಟ್ಟಿದ್ದು ಸಾಕಷ್ಟು ಕುತೂಹಲವನ್ನು ಮೂಡಿಸಿತ್ತು. ಜೊತೆಗೆ ಸಿ ಎಂ ಸಿದ್ದರಾಮಯ್ಯನವರ ಇವತ್ತು ಒಂದು ಭೇಟಿ ಅಲ್ಲಿನ ಸಿಬ್ಬಂದಿಗಳಿಗೂ ಕೂಡ ಒಂದು ರೀತಿ ಶಾಕ್ ಅಂತಲೇ ಹೇಳ್ಬೋದು. ಯಾಕೆಂದರೆ ಸಿ ಎಂ ದಿಢೀರ್ ಭೇಟಿ ಕೊಟ್ಟರು, ಅಲ್ಲಿರುವಂತಹ ಸಿಬ್ಬಂದಿ ವರ್ಗದವರನ್ನ ಮಾತಾಡಿಸಿದ್ರು, ಜೊತೆಗೆ ರೋಗಿಗಳ ಸಂಬಂಧಿಕರನ್ನು ಕೂಡ ಮಾತಾಡಿಸಿ ಅವರಿಂದ ಒಂದಿಷ್ಟು ಮಾಹಿತಿಗಳನ್ನು ಪಡೆದ್ರು. ಅಂದರೆ ಆಸ್ಪತ್ರೆಯಲ್ಲಿರುವಂಥ ಒಂದು ವ್ಯವಸ್ಥೆಗಳ ಬಗ್ಗೆ ಸ್ವತಃ ಸಿ ಎಂ ಸಿದ್ದರಾಮಯ್ಯನವರೇ ಅಲ್ಲಿ ಹೋಗಿ ಅಲ್ಲಿದ್ದಂತಹ ರೋಗಿಗಳನ್ನು ಭೇಟಿಯಾದರು, ಹೊರ ರೋಗಿಗಳ ಸಂಬಂಧಿಕರಗಳನ್ನು ಭೇಟಿಯಾದರು, ವೈದ್ಯರು ಯಾವ ರೀತಿ ಚಿಕಿತ್ಸೆ ಕೊಡ್ತಾ ಇದ್ದಾರೆ, ಆಸ್ಪತ್ರೆ ಸೌಲಭ್ಯ ಯಾವ ರೀತಿ ಇದೆ ಎಂಬ ಸಂಪೂರ್ಣ ಮಾಹಿತಿಯನ್ನು ಖುದ್ದು ಸಿ ಎಂ ಅವರೇ ಪಡೆದಿರುವಂಥದ್ದು. ಯಾಕೆಂದ್ರೆ ಈಗ ಆಸ್ಪತ್ರೆಗೆ ಭೇಟಿ ಕೊಟ್ಟಂಥ ಸಂದರ್ಭದಲ್ಲಿ ಮೊದಲೇ ಗೊತ್ತಾಗಿದ್ರೆ ಆಸ್ಪತ್ರೆ ಸಿಬ್ಬಂದಿ ವರ್ಗದವರು ಒಂದಿಷ್ಟು ಸಿ ಎಂ ಬರ್ತಾರೆ ಎಂಬ ಎಚ್ಚೆತ್ಕೊಂಡು ಅವರಿಗೆ ತಕ್ಕಂತೆ ಎಲ್ಲ ರೀತಿಯ ವ್ಯವಸ್ಥೆ ಮಾಡ್ಕೊಳ್ತಾ ಇದ್ರು. ಆದರೆ ಇವತ್ತಿನ ಭೇಟಿ ದಿಢೀರ್ ಭೇಟಿ ಕೊಟ್ಟಿರುವಂಥದ್ದು ಸಾಕಷ್ಟು ಅಲ್ಲಿನ ಸಿಬ್ಬಂದಿಗಳಿಗೂ ಆಶ್ಚರ್ಯ ಮೂಡಿಸಿತ್ತು. ಜೊತೆಗೆ ಹೊರರೋಗಿಗಳು ಕೂಡ ಒಂದಿಷ್ಟು ಸಮಸ್ಯೆಗಳನ್ನ ಸಿ ಎಂ ಬಳಿ ಹೇಳ್ಕೊಂಡಿದ್ದುಂಟು. ಅಂದ್ರೆ ಅಲ್ಲಿರುವಂತಹ ಒಂದು ಸೌಲಭ್ಯಗಳಿಗೆ ಸಂಬಂಧಪಟ್ಟಂತೆ ಹಾಗೂ ಚಿಕಿತ್ಸೆ ಸಮರ್ಪಕವಾಗಿ ಸಿಗ್ತಿಲ್ಲ ಅಂತ ಒಂದಿಷ್ಟು ಆ ಕೆಲವೊಂದು ರೋಗಿಗಳ ಸಂಬಂಧಿಕರು ಸಿ ಎಂ ಮುಂದೆನೆ ಅಳಲನ್ನು ತೋಡಿಕೊಂಡ್ರು. ಜೊತೆಗೆ ಇದಕ್ಕೆ ಸಂಬಂಧಪಟ್ಟಂತೆ ಸಿ ಎಂ ಸಿದ್ದರಾಮಯ್ಯನವರು ಕೂಡ ಒಂದಿಷ್ಟು ಖಡಕ್ ಸೂಚನೆಯನ್ನ ಅಲ್ಲಿನ ಸಿಬ್ಬಂದಿಗಳಿಗೆ ಹಾಗೂ ವೈದ್ಯರಿಗೆ, ಅಲ್ಲಿನ ಆಡಳಿತ ವರ್ಗದವರಿಗೆ ಕೊಟ್ಟಿರೋದು ಕೂಡ ಕಂಡು ಬಂದಿರುವಂಥದ್ದು. ಅಂದ್ರೆ ಆ ವೈದ್ಯರು ಸ್ವತಃ ಸಿ ಎಂ ಸಿದ್ದರಾಮಯ್ಯನವರೇ ಆ ವೈದ್ಯ ರೋಗಿಗಳ ಪರ ಬಳಿ ಹೋಗ್ತಾರೆ, ಅಲ್ಲಿ ಅವ್ರಿಗೆ ಊಟದ ವ್ಯವಸ್ಥೆ ಕೇಳ್ತಾರೆ, ಟ್ರೀಟ್ಮೆಂಟ್ ಯಾವ ರೀತಿ ಕೊಡ್ತಾ ಇದ್ದಾರೆ, ವೈದ್ಯರು ಯಾವ ರೀತಿ ಸಹಕರಿಸ್ತಾ ಇದ್ದಾರೆ ಎಂಬ ಸಂಪೂರ್ಣ ಮಾಹಿತಿಯಿಂದ ಖುದ್ದು ರೋಗಿಗಳಿಂದನೇ ಪಡಿತಾರೆ. ಜೊತೆಗೆ ರೋಗಿಗಳ ಸಂಬಂಧಿಕರು, ಅವರ ಒಂದು ಆತ್ಮೀಯರು ಯಾರಿರ್ತಾರೆ ಅವರಿಂದನೇ ಸಂಪೂರ್ಣವಾದಂಥ ಒಂದು ಮಾಹಿತಿಯನ್ನು ಪಡೆ ಪಡೆದಿರುವಂಥದ್ದು. ಅಂದರೆ ಇಲ್ಲಿ ಆ ಹೋದಂಥ ಸಂದರ್ಭದಲ್ಲಿ ಒಂದಿಷ್ಟು ಸಿಬ್ಬಂದಿ ವರ್ಗದವರು ಆ ಸಿ ಎಂ ಬಂದಿರೋದಕ್ಕೆ ನಾವು ಈ ರೀತಿ ಆ ಎಲ್ಲವೂ ಕೂಡ ಸಮರ್ಪಕವಾಗಿ ಇಟ್ಕೊಡ್ತೀವಿ ಎಂಬ ತೋರ್ಪಡಿಕೆಯನ್ನು ಮಾಡಿದ್ದು ಉಂಟು. ಯಾಕೆಂದರೆ ಊಟ ವ್ಯವಸ್ಥೆಗೆ ಸಂಬಂಧಪಟ್ಟಂತೆ ನಾವು ಇಂದಿಷ್ಟು ಆ ಓಟ್ ಊಟವನ್ನು ರೋಗಿಗಳಿಗೆ ಕೊಡ್ತಾ ಇದ್ದೀವಿ ಎಂಬ ಡಿಸ್ಪ್ಲೇನಲ್ಲಿ ಇಟ್ಟು ಅದನ್ನು ಆ ಸಿ ಎಂಗೆ ತೋರ್ಪಡಿ ತೋರ್ಪಡಿಸುವ ಒಂದು ಕೆಲಸವನ್ನು ಮಾಡಿದ್ರು. ಜೊತೆಗೆ ಖುದ್ದು ಸಿ ಎಂ ಅವರೇ ಅದರ ಊಟ ಯಾವ ರೀತಿ ಒಂದು ಕ್ಲೀನ್ ಇರುತ್ತೆ, ಅಚ್ಚುಕಟ್ಟಾಗಿರುತ್ತೆ, ಯಾವ ರೀತಿ ಒಂದು ರುಚಿ ಇರುತ್ತೆ ಎಂಬುದನ್ನು ಸ್ವತಃ ಸಿ ಎಂ ಅವರೇ ಇವತ್ತು ಚೆಕ್ ಮಾಡಿದುಂಟು.
Okay
ಅಂದರೆ ಅಲ್ಲಿನ ವ್ಯವಸ್ಥೆಯ ಬಗ್ಗೆ ಸಂಪೂರ್ಣವಾದ ಒಂದು ಮಾಹಿತಿಯನ್ನ ಪಡೆದ್ರು. ಜೊತೆಗೆ ಸಿ ಎಂ ಹೊರಗಡೆ ಬರ್ತಿದ್ದಂತೆ ಅಲ್ಲಿನ ರೋಗಿಗಳು ಸಹ ಅಲ್ಲಿನ ಒಂದಿಷ್ಟು ಸಮಸ್ಯೆಗಳನ್ನ ಹೇಳ್ಕೊಂಡಿದ್ದುಂಟು. ಅಂದ್ರೆ ಇನ್ನೂ ಆಸ್ಪತ್ರೆಯಲ್ಲಿ ವೈದ್ಯರು ನಮಗೆ ಸಮರ್ಪಕವಾಗಿ ಚಿಕಿತ್ಸೆಯನ್ನು ಕೊಡ್ತಾ ಇಲ್ಲ, ಶೌಚ ಶೌಚಾಲಯದ ಸಮಸ್ಯೆಗಳಿದೆ, ಮತ್ತೆ ಲ್ಯಾಬ್ ಟೆಕ್ನಿಷಿಯನ್ಗಳ ಒಂದು ಸಮಸ್ಯೆಗಳಿದೆ, ನಮ್ಮ ರಿಪೋರ್ಟ್ಗಳನ್ನು ಸಮರ್ಪಕವಾಗಿ ಕೊಡ್ತಾ ಇಲ್ಲ ಎಂಬ ಸಮಸ್ಯೆಗಳಿಗೆ ಸಮಸ್ಯೆಗಳ ಹೆಚ್ಚು ಹೆಚ್ಚು ಸಮಸ್ಯೆಗಳನ್ನು ಹೇಳ್ಕೊಂಡಿದ್ದು ಉಂಟು Prabhu.
okay thank you L N Swamy ಮಾಹಿತಿಗಾಗಿ.